ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ನಮ್ಮ ಒಂದು ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ವತಿಯಿಂದ ಬಿಗ್ ಶಾಕಿಂಗ್ ನ್ಯೂಸ್ ಬಂದಿರತ್ತೆ. ಎಲ್ಲ ಒಂದು ವಾಹನ ಸವಾರದಾರರಿಗೆ ಮತ್ತೆ ಟೋಲ್ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ನೋಡಿ, ಬೆಂಗಳೂರಿನಲ್ಲಿ ಯಾರ್ಯಾರು ವಾಸ ಮಾಡ್ತಾ ಇದ್ದಾರಾ, ಅದ ನಂತರ ಭಾರತದಲ್ಲಿ ಯಾರ್ಯಾರು ವಾಸ ಮಾಡ್ತಾ ಇದ್ದಾರಾ, ಅದೇ ರೀತಿಯಾಗಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸ್ಪೆಷಲಿಸ್ಟ್ ಆಗಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವೊಂದು ಅಭ್ಯರ್ಥಿಗಳು ವಾಸ ಮಾಡ್ತಾ ಇದ್ದಾರಲ್ಲ, ವಾಹನ ಚಲಾಯಿಸ್ತಾ ಇದ್ದಾರಾ, ವಾಹನ ತಗೊಂಡಿರ ಬೈಕ್ ಆಗಬಹುದು, ಅದ ನಂತರ ಈ ಒಂದು ಕಾರು, ಆಟೋ, ವಿವಿಧ ಒಂದು ಎಲೆಕ್ಟ್ರಿಕಲ್ ಬೈಕ್ಗಳು, ಎಲೆಕ್ಟ್ರಿಕಲ್ ವಾಹನಗಳು ಎಲ್ಲರಿಗೂ ಟೋಲ್ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಅದರ ಬಗ್ಗೆ ತಿಳಿಸ್ಕೊಡ್ತಾರೆ. ಅದು ಯಾವೊಂದು ದಿನಾಂಕದಿಂದ ಎಷ್ಟೆಷ್ಟು ದರವನ್ನು ಹೆಚ್ಚಿಗೆ ಮಾಡ್ತಿದ್ದಾರೆ, ಅದ ನಂತರ ಈಗ ಪ್ರಸ್ತುತ ದರ ಎಷ್ಟಿದೆ, ಈಗ ಎಲ್ಲ ಒಂದು ಬೈಕ್ಗಳ ಮೇಲೆ ಅದ ನಂತರ ವಾಹನಗಳ ಮೇಲೆ ಸುಮಾರು 10ರಿಂದ 20% ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಯಾವುದಕ್ಕೆ ಎಷ್ಟು, ಯಾವ ಊರಿಂದ ಎಲ್ಲಿ ತನಕ ಎಷ್ಟು ಅಂತ ಒಂದೊಂದ ತಿಳಿಸ್ಕೊಡ್ತೇನೆ. ವಿಡಿಯೋ ಕೊನೆತನಕ ನೋಡಿ. ಆದಷ್ಟು ಏನಾದರೂ ವಾಹನ ಸವಾರದಾರ ಇರುತ್ತಂದ್ರೆ ವಿಡಿಯೋ ಕೊನೆತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ನಿಮ್ಮ ಒಂದು ದೂರ ರೂಟಿಗೆ ಹೋಗ್ತಾ ಇರ್ತಾರಲ್ಲ ಅಂಥವ್ರಿಗೆ ವಿಡಿಯೋ ಶೇರ್ ಮಾಡಿ. ಮತ್ತೆ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಮೊದಲಿಗೆ ಹೇಳ್ಬೇಕಂದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯದ ರಾಜಕಾರಣಿಗಳು ಸರಿಯಿಲ್ಲ, ಪ್ರತಿಯೊಂದು ದರ ಹೆಚ್ಚಿಗೆ ಮಾಡ್ತಿದ್ದಾರೆ. ಅದರ ಬಳಿಕ ಕೇಂದ್ರ ಸರ್ಕಾರ ರಾಜಕಾರಣಿಗಳು ಸರಿಯಿಲ್ಲ. ಇಲ್ಲಿ ನಮಗೆ ಮೂರು ಪಕ್ಷಗಳಿದ್ದಾವೆ, ಎಲ್ಲ ಪಕ್ಷಗಳು ಅದೇ, ಅವ್ರ ಹಣ ಲಂಚ ತಿನ್ನೋರು ಅವರೇ, ಅದ ನಂತರ ಪ್ರತಿಯೊಂದು ಜನರಿಗೆ ಮೋಸ ಮಾಡೋರು ಅವರೇ. ಕೆಲವು ಜನ ಈ ಬಂದು ಮಾತೆತ್ತಿದ್ರೆ ಅವರಿಗೆ ನೋಟಿಸ್ ಕಳಿಸೋದು, ಅದ ನಂತರ ಅವರನ್ನ FIR ಮಾಡಿಸೋದು, ಈ ರೀತಿಯಾಗಿ ಕೆಲಸ ಮಾಡ್ತಾರೆ ಈ ಒಂದು ರಾಜಕಾರಣಿದವರು. ಅವ್ರ ಮೇಲೆ ನಿಂತಿದೆಯಲ್ಲ, ಅದೇ ಒಂದು ಕಾರಣಕ್ಕೆ ಈಗ ಮತ್ತೆ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಪಾಪ ಈ ಒಂದು ವಾಹನದವರು, ಬೈಕ್ದವರು ಎಲ್ಲಿಗೆ ಹೋಗ್ಬೇಕು ವಿಚಾರ ಮಾಡಿ. ಇದೇ ರೀತಿಯಾಗಿ ದರವನ್ನು ಹೆಚ್ಚಿಗೆ ಆದ್ರೆ ಏನ ತಿನ್ನೋ ಅನ್ನದ ಬೆಲೆ ಕೂಡ ಹೆಚ್ಚಿಗೆ ಆದ್ರೆ ಮುಗಿಯಿತು, ಮಣ್ಣು ತಿನ್ಬೇಕಾಗತ್ತೆ. ರೈತರು ಕೂಡ ಬುದ್ಧಿ ಕಲಿಬೇಕು, ರೈತರು ಪ್ರತಿಯೊಂದು ದರವನ್ನು ಹೆಚ್ಚಿಗೆ ಮಾಡಬೇಕು. ಆ ಒಂದು ರೈತರಿಗೆ ಯಾವಾಗ ಮರ್ಯಾದೆ ಸಿಗೋದಿಲ್ಲವೋ, ರೈತರಿಗೆ ಎಲ್ಲಿ ತನಕ ಈ ರೀತಿಯಾಗಿ ದರವನ್ನು ಹೆಚ್ಚಿಗೆ ಮಾಡೋದಿಲ್ವೋ ಅಲ್ಲಿ ತನಕ ರೈತರಿಗೆ ಬೆಲೆನೇ ಕೊಡೋದಿಲ್ಲ ಈ ಒಂದು ರಾಜಕಾರಣಿದವರು. ಈ ಒಂದು ರಾಜಕಾರಣದವರಿಗೆ ಯಾವಾಗ ನೆನಪಾಗ್ತೀವಿ ಅಂದ್ರೆ ನಾವು ಅವ್ರ ಮತ ಇರ್ತಾವಲ್ಲ ಅವಾಗ ಮಾತ್ರ ನೆನಪಾಗ್ತೀವಿ. ಅದನ್ನ ಬಿಟ್ಟು ಉಳಿದಂಥ ಸಮಯದಲ್ಲಿ ಈ ರೀತಿಯ ಪ್ರತಿಯೊಂದು ದರವನ್ನು ಹೆಚ್ಚಿಗೆ ಮಾಡ್ತಾರೆ. ನಿಮ್ಗೆ ಗೊತ್ತಿರುವಂಥ ವಿಷಯ, ಇದ್ರ ಬಗ್ಗೆ ನಾನು ಕೂಡ ಹೇಳಲ್ಲ. ಕೆಲವರಿಗೆ ಈ ರೀತಿಯಾಗಿ ಹೇಳಿದ್ರೆ ಏನೋ ಒಂಥರ ಅನ್ಕೋತಾರೆ, ಅದೇ ಒಂದು ಕಾರಣಕ್ಕಾಗಿ ನೋಡಿ ಈ ಒಂದು ಟೂಲ್ ಬಗ್ಗೆ ಒಂದೊಂದು ತಿಳಿಸ್ಕೊಡ್ತೇನೆ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಮೊದಲಿಗೆ ಹೊಸೂರು ರಸ್ತೆಯಿಂದ ಎರಡು ಟೂಲ್ಗಳಲ್ಲಿ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಅತಿ ಬೆಲೆ ಮತ್ತು ಎಲೆಕ್ಟ್ರಿಕಲ್ ಸಿಟಿ ಟೂಲ್ಗಳನ್ನು ದರ ಹೆಚ್ಚಿಗೆ ಮಾಡಿದ್ದಾರೆ. ಕಾರು, ಜೀಪು, ಭಾರಿ ವಾಹನಗಳ ಕನಿಷ್ಠವಾಗಿ ದರ ಹೆಚ್ಚಿಗೆ ಮಾಡಿದ್ದಾರೆ. ಎಷ್ಟೆಷ್ಟು ಏನು ಅಂತಂತ ನೋಡಿ. ಎಲೆಕ್ಟ್ರಿಕಲ್ ಸಿಟಿ ಓವರ್ ದರ ಎಷ್ಟಿದೆ ಅಂತ ಸ್ವಲ್ಪ ನೋಡಿ. ಕಾರು, ಜೀಪು, 4 ಚಕ್ರದ ಲಘು ವಾಹನಗಳಿಗೆ ಒಂದು ಪ್ರಯಾಣಕ್ಕೆ 65 ರೂಪಾಯಿ ಇತ್ತು. ಈಗ ಹಳೆ ದರ 60 ರೂಪಾಯಿ ಇತ್ತು, 5 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಅದರ ಬಳಿಕ ಎರಡು ಕಡೆಗಳಿಗೆ ಪ್ರಯಾಣ ರೂಪಾಯಿ 90 ರೂಪಾಯಿ, ಈಗ ಹೆಚ್ಚಿಗೆ ಮಾಡಿದ್ದಾರೆ. 85 ರೂಪಾಯಿ ಮೊದಲಿಗಿತ್ತು, ಈಗ 5 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ದ್ವಿಚಕ್ರ ವಾಹನಗಳಿಗೆ ಒಂದು ಮಾರ್ಗದ ಪ್ರಯಾಣಕ್ಕೆ ಮೊದಲಿಗೆ ನಿಮಗೆ 20 ರೂಪಾಯಿ ಸಿಗ್ತಾ ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ 25 ರೂಪಾಯಿ ಮಾಡಿದ್ದಾರೆ. ಅದ ನಂತರ ಲಾರಿ, ಟ್ರಕ್ಕು ಮತ್ತು ಬಸ್ಗಳಿಗೆ ಒಂದು ಬದಿ ವಾಹನಕ್ಕೆ 175 ರೂಪಾಯಿ ಮಾಡಿದ್ದಾರೆ ಪ್ರಸ್ತುತಾಗಿ. ಮೊದಲಿಗೆ 170 ರೂಪಾಯಿ ತನಕ ಇತ್ತಾಯಿತು, 75 ರೂಪಾಯಿ ತನಕ ಮಾಡಿದ್ದಾರೆ. ಇನ್ನು ಮಲ್ಟಿ ಟಾಸ್ಕಿಂಗ್ ಆಸ್ಕಿಂಗ್ ವಾಹನಗಳಿಗೆ ಒಂದು ಬೀದಿಗೆ 350 ರೂಪಾಯಿ ಮಾಡಿದ್ದಾರೆ. ಮೊದಲಿಗೆ 345 ರೂಪಾಯಿ ಇರ್ತಾ ಇತ್ತು. ಹಿಂಗೆ ಇವರು 5 ರೂಪಾಯಿನೋ 10 ರೂಪಾಯಿ 20 ರೂಪಾಯಿ ಹೆಚ್ಚಿಗೆ ಮಾಡ್ತಾ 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 ಈಗ ಸರ್ಕಾರಕ್ಕೆ ಹಣ ಗೊಳೆ ಆಗ್ಬೇಕಲ್ಲ, ಅದೇ ಒಂದು ಕಾರಣಕ್ಕಾಗಿ ಈ ಎಲ್ಲ ಪ್ಲಾನ್ ಮಾಡ್ತಿದ್ದಾರೆ ಅವರು. ಅತಿ ಬೆಲೆ ಟೂಲ್ ದರ ನೋಡಿ ಸ್ನೇಹಿತರೆ, ಕಾರು ಏಕ ಬೀದಿ ಪ್ರಯಾಣ ಈ ಒಂದು ಹಳೆ ಬದಿಗೆ ಸಂಬಂಧಪಟ್ಟಂತೆ ಕಾರು ಏಕ ಬೀದಿ ಪ್ರಯಾಣಕ್ಕೆ 40 ರೂಪಾಯಿ ಮಾಡಿದ್ದಾರೆ, 35 ರೂಪಾಯಿ ಇತ್ತದು. ಲಘು ವಾಹನ ಮಿನಿ ಬಸ್ಗಳಿಗೆ ಸಂಬಂಧಪಟ್ಟಂತೆ 65 ರೂಪಾಯಿ ಮಾಡಿದ್ದಾರೆ ಈಗ ಪ್ರಸ್ತುತ. ಮೊದಲಿಗೆ 60 ರೂಪಾಯಿ ಇತ್ತು, ಹೊಸ ದರ ಇರತ್ತೆ. ಇನ್ನು ಟ್ರಕ್ ಬಸ್ಸು 125 ರೂಪಾಯಿ ಮಾಡಿದ್ದಾರೆ ಹೊಸ ದರ, ಹಳೆ ದರ 120 ಇತ್ತು. ಇನ್ನು ದೊಡ್ಡ ಮಲ್ಟಿ SL ವಾಹನಗಳಿಗೆ ಒಂದು ಟ್ರಿಪ್ಪಿಗೆ 255 ರೂಪಾಯಿ ಮಾಡಿದ್ದಾರೆ ಪ್ರಸ್ತುತ. ಹಳೆ ದರ 260 ರೂಪಾಯಿ ಇತ್ತು. ಅರ್ಥ ಆಗಿದೆ ಅಂತ ಅನ್ಕೋತೀವಿ, ಎಲ್ಲ ತಿಳಿಸ್ಕೊಟ್ಟಿದ್ದೇನೆ. ಸುಮಾರು 5% ಇವರು ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಇನ್ನು ಬರ್ಬರ್ತಾ ಏನೋ ಒಂದು ತಿಂಗಳಾದ್ಮೇಲೆ ಮುಗಿಯಿತು, 20 ರೂಪಾಯಿ ಹೆಚ್ಚಿಗೆ ಮಾಡ್ತಾರೆ. ಯಾರು ಕೇಳೋರು ಇಲ್ಲಲ್ಲ ಅವ್ರಿಗೆ, ಅವ್ರು ಏನು ಮನಸ್ಸಿಗೆ ಬರುತ್ತೆ ಅದನ್ನೇ ಮಾಡ್ತಾರೆ. ಎಲ್ಲರೂ ದಿನ ಹೋಗೋರು ಬರೋರು ರೋಡ್ನಲ್ಲಿ ಒಬ್ರ ಇಬ್ರ ಸುಮಾರು ಲಕ್ಷಗಟ್ಟಲೆ ಹೋಗ್ತಾರೆ. ಅವರಿಂದ ಎಷ್ಟು ಹಣವನ್ನು ಗೊಳೆ ಹೋಗ್ತಿರ್ಬೇಕು ವಿಚಾರ ಮಾಡಿ. ಬರೀ 1 ರೂಪಾಯಿ ಗೊಳೆ ಆದ್ರೆ 1 ಲಕ್ಷ ವಾಹನವಾದ್ರೆ 1 ಲಕ್ಷ ರೂಪಾಯಿ ಆಯ್ತು. ಅದೇ ರೀತಿಯಾಗಿ 5 ರೂಪಾಯಿ ಹೆಚ್ಚಿಗೆ ಮಾಡಿದಾರೆ ಅಂದ್ರೆ 5 ಲಕ್ಷ. ಈ ರೀತಿಯಾಗಿ ಹೆಚ್ಚಿಗೆ ಮಾಡ್ತಾ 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 ನಮ್ಮನ್ನ ಬೀದಿ ತರುವಂತ ಕೆಲಸ ಮಾಡ್ತಿದ್ದಾರೆ ಎಲ್ಲ ಒಂದು ರಾಜಕಾರಣಿಗಳು ಸೇರಿಸ್ಕೊಂಡು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ. ಹಿಂಗೆ ಆದ್ರೆ ನಮ್ಮ ಒಂದು ಕರ್ನಾಟಕ ಎಷ್ಟು ಮುಂದುಗಡೆ ಹೋಗ್ಬೋದು, ಎಷ್ಟು ಮೇಲಿನವರು ಕೂಡ ಹಂಗೆ ಮಾಡ್ತಾರೆ, ಇವರು ಕೂಡ ಹಿಂಗೆ ಮಾಡ್ತಾರೆ. ಪಾಪ ಮಿಡಲ್ ಕ್ಲಾಸ್ದವರು, ಬಡವರು, ಅವರಿಗೆ ಇಲ್ಲಿ ಕಷ್ಟ ಆಗೋದು. ಇವು ರಾಜಕಾರಣಿಗಳಿಗೆ ಉಳ್ದಂತ ಯಾರಿಗೂ ಕೂಡ ಕಷ್ಟ ಆಗಲ್ಲ.